ಪಬ್ಲಿಕ್ ಟಿವಿಯ ಧಾರ್ಮಿಕ ಫಲ ಖ್ಯಾತಿಯ ಹಾಗೂ ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷಿಗಳಾದ ಶ್ರೀ ಶ್ರೀರಾಮ್ ಭಟ್ ಗುರುಜಿ ಅವರು ಕವಡೆ ಶಾಸ್ತ್ರ, ತಾಂಬೂಲ ಪ್ರಶ್ನೆ, ಆರೋಢ ಪ್ರಶ್ನೆಗಳಿಂದ ನಿಮ್ಮ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಕೊಡುತ್ತಾರೆ. ಅಷ್ಟೇ ಅಲ್ಲದೆ ವಿದ್ಯಾಭ್ಯಾಸ, ಬಾಲಗ್ರಹ ದೋಷ, ಉದ್ಯೋಗ, ಹಣಕಾಸು, ಆರೋಗ್ಯ, ಸುಖಿ ಜೀವನ, ಶೀಘ್ರ ವಿವಾಹ, ನೆಮ್ಮದಿಯ ಜೀವನ, ಹೀಗೆ ಎಲ್ಲ ಬಗೆಯ ಸಮಸ್ಯೆಗಳಿಗೆ ಶ್ರೀ ಶ್ರೀರಾಮ್ ಭಟ್ ಗುರುಜಿ ಅವರು ನಿಮ್ಮ ಜಾತಕವನ್ನು ಪರಿಶೀಲಿಸಿ ಸೂಕ್ತ ಪರಿಹಾರವನ್ನು ಕೊಡಲಿದ್ದಾರೆ. ಮುಖ್ಯವಾಗಿ ವಾಸ್ತುದೋಷ, ವಾಮಾಚಾರ, ದೃಷ್ಟಿದೋಷ, ದುರಿತ ನಿವಾರಣೆಯಂಥ ಕ್ಲಿಷ್ಟ ಸಮಸ್ಯೆಗಳಿಗೂ ಗುರೂಜಿಯವರಿಂದ ಸೂಕ್ತ ಪರಿಹಾರ ಸಿಗಲಿದೆ. ಸಮಸ್ಯೆಗಳ ನಿವಾರಣೆಗೆ ನೀವು ಸಂಪರ್ಕಿಸಬೇಕಾದ ಸಂಖ್ಯೆ 9448225544.